ನೆಲ ಒರ್ಸೋಣ ಅಂತ ನಾನು ವಾಶ್ರೂಮಿಂದು ಏನನ್ನ ಮಿಕ್ಸ್ ಮಾಡಿ ನೆಲಕ್ಕೆ ಹಾಕ್ಬಿಟ್ಟೆ. ಅದು ನೋಡಿದರೆ ಸೋಪಿಂದು ಹ್ಯಾಂಡ್ ವಾಶ್ ಹಾಕ್ಬಿಟ್ಟಿದ್ದೀನಿ ಮಿಸ್ಸಾಗಿ.
Oh my God! Wow! Oh my God!
ಎಷ್ಟು ಒರೆಸಿದ್ರು ನೊರೆ ಹೋಗ್ತಿಲ್ಲ. ಈ ಬ್ಯಾಚುಲರ್ ಲೈಫ್ ಯಾವ ಬೋಳಿ ಮಗನಿಗೂ ಬೇಡ. ಗೈಸ್, ನಮ್ಮ ಅಧ್ಯಕ್ಷರು ಮನದಾಳದ ಮಾತು ಬರೆದಿದ್ದಾರೆ. ಲೈಟಾಗಿ ತೋರಿಸ್ತೀನಿ, ಹಂಗೆ ನೋಡ್ಕೊಂಡು ಹೋಗಿ. ಗೈಸ್, ಈ ಥರ ಮಳೆ ಎಲ್ಲೆಲ್ಲಿ ಚರಂಡಿ ಐತೋ ಏನೋ. ಏ ಅಪ್ಪ, ನನ್ನ ಗಾಡಿ ನನ್ನ ಗಾಡಿ ನೋಡಿ ಅರ್ಧ ಟೈರ್ ಮುಳುಗಿರೋದು. ತೆಗಿ ಹಿಡ್ಕೊಳ್ಳ ಇಲ್ಲಿ. ಗೈಸ್, ಎಂತ ಮಳೆ ಬಂದಿತ್ತೆ ಅಂದ್ರೆ ನೀರ್ ನೋಡಿ ಇಲ್ಲಿ. ಸ್ಕೇಟಿಂಗ್ ಸ್ಕೇಟಿಂಗ್ ಆಡ್ಬೋದು. ಬರ್ರಿ, ಇವತ್ತು ನೈಟ್ ಜಾಗರಣೆನೆ. ಕರ್ತಿ ಬಾ, ನಮ್ಮ ರೂಮಿಗೆ ಹೋಗೋಣ. ಸವಾಸ್ ಬಾಳ ಈ ಮನೆದು. ಯಾವನೋ ಇದಲೇ. ಗೈಸ್, ಮನೆ ಫುಲ್ ಸ್ವಿಮ್ಮಿಂಗ್ ಪೂಲು,
ಈಗ ಯಪ್ಪ ಕಲೆ ಬೋಡ.
ಜಾರ್ಬೋದು.
ನಾವು ನಮ್ಮ ರೂಮಲ್ಲಿ
ಹೆಂಗ್ ಹೆಂಗ್ ಆಟಾಡೋದು? ಏ ಥೂ ಥೂ.
ನೋಡಿ, ಸ್ವಿಮ್ಮಿಂಗ್ ಪೂಲ್ ಆಯ್ತು ಗೈಸ್ ಮನೆ. No good night, bye bye.
Good night. ಏ ಸರ್ತಾ, ನಮ್ಮ ರೂಮ್
ಏ ಮತ್ತೆ ಇದಕ್ಕೆ ಸಿಡಿತಂದ್ರ ಮತ್ತೆ ಕರೆಂಟ್ ಹೋಗುತ್ತೆ.
ನಮ್ಮ ರೂಮ ನೆಮ್ಮದಿಯಾಗಿದ್ವಲ್ಲೋ. ಏನಂತೀರಾ ಸರ್, ನಿಮ್ಮ ಮನೇಲಿ ಈ ಥರ?
ನನಗೆ ಏನು ಹೇಳ್ಬೇಕು ತಿಳಿವಲ್ತು.
ಗೈಸ್, ಸಖತ್ತು ಮಳೆ ಬರ್ತಿದೆ.
ಮಲ್ಕೊಂಡು
ಬನ್ನಿ ನೀವು ಸ್ವಿಮ್ಮಿಂಗ್ ಪೂಲ್ ಆಡೋಣ.
ಇವತ್ತಿನ ನಸೀಬ ಗಾಂಡು ನಸೀಬ್ ಆಗೈತಿ ಇವತ್ತು ನಮ್ದು.
ಏ ಹೋಗಲೇ, ನಮ್ಮ ರೂಮಿಗೆ ಹೋಗ್ತೀನಿ ನಾನು.
ನನ್ನ ಗಾಡಿ ಮುಳುಗಿಳಿಗೆ ಹೋದೈತೆ ಆಮೇಲೆ. ಈಗ ನಾವು ನಮ್ಮ ರೂಮಿಗೆ ಹೋಗ್ತಿದ್ದೀವಿ.
ಏನಾರ ಪ್ರಾಬ್ಲಮ್ ಐತೆ?
ಏ ಇವತ್ತು ಆಗಿದ್ದೆ ಫಸ್ಟ್ ಟೈಮ್ ಅಲ್ಲಿ ಈ ಥರ.
ಚಿನ್ನ ಬಾ, ಎದ್ದ ಹೋಗೋಣ. ಈ ಥರ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ.
ಬಾ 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 ಬಾ.
ಏನು ಸ್ಕೇಟಿಂಗ್ ಆಡ್ತೀಯ ಅನ್ನೋದು ಐದು ನಿಮಿಷ ಆಡ್ಕ ನಿನ್ನ ಖುಷಿಗೆ.
ಅಲ್ಲಿ ಕಷ್ಟಪಟ್ಟು ಕ್ಲೀನ್ ಮಾಡಿದ್ವಿ.
ಗೈಸ್, ನಾವು ನೀನು ನಿನ್ನೆ ಬಂದ್ವಿ ಗೈಸ್, ಟ್ರಾವೆಲ್ ಮಾಡ್ಕೊಂಡು ನಿದ್ದೆ ಮಾಡಿಲ್ಲ. ನನ್ನ ಪಾಡಿಗೆ ನಾನು ಎಡಿಟಿಂಗ್ ಮಾಡ್ಕೊಂಡು ಕುಂತೀನಿ, ಕೆಳಗೆ ಹಿಂಗೆ ನೋಡ್ತೆ ಬೆಡ್ ಬಿಟ್ಟು ನೀರು ನಿಂತವೆ. ನನ್ನ ಗಾಡಿ ಫುಲ್ ಅಲ್ಲೇ ಮುಳುಗ್ತಾನೆ ಇದೆ, ಅದಕ್ಕೆ ಶಿಫ್ಟ್ ಮಾಡಬೇಕು ನಾವೀಗ. ನಮ್ಮ ರೂಮಿಗೆ ಹೋಗ್ತಿದ್ವಿ ಗಾಯ್ಸ್, ಬಾಯ್ ಬಾಯ್. ಏ ನೋಡಿದ್ರು ಒಳ್ಳೆ ಕೆರೆಯಲ್ಲಿ ಇದೀವೇನೋ ಹಂಗೆ ಫೀಲ್ ಆಗ್ತೈತಲ್ಲ ನನ್ನ ಗಾಡಿ ನೋಡ. ಅಯ್ಯಪ್ಪ, ಚಾರ್ಜರ್ ತಂಬ ಕಾರ್ತಿ. ಗಾಯ್ಸ್, ನೆಮ್ಮದಿ ಮಕನಕ್ಕೆ ಬಿಡ್ತಿಲ್ಲ. ಬಾ ಬಾ ಬಾ. ಗೈಸ್ ನೋಡಿ ಕೆಂಗೇರಿ ಮೋರಿ ಆಗ್ಬಿಟ್ಟಿದೆ. ಹಾಕು ಡೋರ್, ಡೋರ್ ಹಾಕೋ ನನೀತತೆ. ಗೈಸ್ ನೋಡಿ ನೀರೆಷ್ಟು ಸ್ಪೀಡ್ ಬರ್ತಿದೆ ಅಲ್ಲಿ. ಮುನ್ನಡಿಯ ಮುನ್ನಡಿಯಲೇ ಏನು ಆಗಲ್ಲ. ಬಾ ಬಾ ಬಾ
ಲೇ ಸರ, ನಾವೆಂತ ಚೆನ್ನಾಗಿದ್ವಲ್ಲ.
ನೆಮ್ಮದಿಯಾಗಿದ್ವಲ್ಲೇ ರೂಮಾಗೆ. ಇವತ್ತು ಗಂಟು ನಸೀಬ್ ಅಂದ್ರೆ ಇದೇ ರೀ ನಮ್ದು.
ಗಾಂಡು ನಸೀಬ್ ನಿನ್ನಿಂದನೇ ಆಗಿದ್ದು. ನಾವೆಂತ ಚೆನ್ನಾಗಿ ನಮ್ಮ ರೂಮಾಗಿದ್ವಿ.
ಅಲ್ಲಿ ಇವತ್ತು ಅಷ್ಟ್ ಕಷ್ಟಪಟ್ಟು ರೂಮ್ ಸ್ವಚ್ಛ ಮಾಡೀವಿ ಅಂದ್ರೆ ಇವತ್ತು ನೋಡಿ ಇಲ್ಲಿ ಗಾಂಡು ನಸೀಬ್ ನಮ್ದು ಇವತ್ತು.
ಗೈಸ್, ಮಧ್ಯಾಹ್ನದಿಂದ ರೂಮ್ ಎಲ್ಲ ಕ್ಲೀನ್ ಮಾಡಿದೀವಿ.
ಆ
ಮಳೆ ಬಂದು ಎಲ್ಲ ಸ್ವಿಮ್ಮಿಂಗ್ ಪೂಲ್ ಮಾಡಿದ್ ಮನೇನ. ರೂಮ್ ಬಿಟ್ಟು ರೂಮ್ ಮಾಡ್ತಿರೋ ಏಕೈಕ ವ್ಯಕ್ತಿಗಳು.
ಗೈಸ್, ಇನ್ನು ನಮ್ಮ ರೂಮ್ ನೋಡ್ಬೇಕು ಯಾವ ತರ ಐತೆ ಅಂತ.
ರೂಮ್ ಹಿಡ್ಕೊಂಡು ದಾವಣಗೆರೆಯಲ್ಲಿ ರೂಮ್ ಮಾಡ್ತಾ ಇದೀವಿ. ಇನ್ನು ನಮ್ಮ ರೂಮಿಗೆ ಹೋಗಿ ಅದೇನೇನ್ ಗತಿ ಆಗಿದ್ದ ನೋಡ್ಬೇಕು.
ಗೈಸ್ ಇಲ್ಲೂ ಅದೇ ಬಾಳು.
ಇಲ್ಲ
ಇಲ್ಲಿ ಸ್ಮಾಲ್ ಸ್ಕೇಟಿಂಗು.
ಏ ಫ್ಯಾನ್ ಹಂಗೆ ಬಂದಿಲ್ಲ.
ಬಾತ್ರೂಮ್ ಡೋರ್ ಮುರ್ದ ಈಗ.
ಅಲ್ಲೋ ಒಂದ್ ಸೆಕೆಂಡ್ ಮುರಿತಿದ್ದೆ.
ಲೇ, ನಾವ್ ರೂಮ್ ಬಿಟ್ಟಿವಲ್ಲೇ ಶರ.
ನಾವು ರೂಮ್ ಬಿಟ್ಟಿದ್ದೀವಿ, ಇದನ್ನ ಖಾಲಿ ಆಯ್ತು.
ಡೋರ್ ಹೆಂಗ್
ಈಗ ಅಡ್ವಾನ್ಸ್ ಇಸ್ಕೋಬೇಕಷ್ಟೇ ನಾವು.
ಏ ಹೋಗ ಮರೆ.
ಗೈಸ್, ಫಸ್ಟ್ ಟೈಮ್ ಆಟೋ ಹೊಡಿತಿದ್ದೀನಿ, ಎಕ್ಸ್ಪೀರಿಯೆನ್ಸು ಚೆನ್ನಾಗೈತೆ. ಸ್ವಲ್ಪ ಸ್ವಲ್ಪ ಭಯ ಆಗ್ತೈತೆ ಅಷ್ಟೇ. ಈ ಆಟೋ ನಮ್ದಲ್ಲ, ನಾವು ದೇವ್ರ ಬೆಳ್ತೂರಿಗೆ ಹೋಗೋಕ್ಕೆ ಸುಮ್ಮನೆ ಹೋಗೋಣ ಅಂತ ಹೊರಟಿದ್ವಿ, ಅದಕ್ಕೆ ಆಟೋ ಇಸ್ಕೊಂಡ್ವಿ ರೆಂಟಿಗೆ.
ಹೇಳಿ ಅಕ್ಕ, ಬಾಳಿ ಬಂತು, ಸ್ಲೋ ಮಾಡ್ಕೊಳ್ರಿ, ಸ್ಲೋ ಮಾಡ್ರಿ, ಸ್ಲೋ ಮಾಡ್ರಿ.
ಕ್ಲಾಸಲ್ಲಿ ಟೀಚರ್ ಇದ್ರೇನೋ, ಲೂಡೋ ಆಡಬೇಕು ಅಷ್ಟೇ.
ಹರಿ ಸರ್ ಹೋದ್ರ ವೀರೇಶ್?
ಫೋನ್ ರಿಸೀವ್ ಮಾಡಕತ್ತಿಲ್ಲ ಹರೀಶ್ ಸರ್.
vlog ಮಾಡಲಿ.
ಹರೀಶ್ ಸರ್ ಹೋದ್ರಾ?
ಬಹಳ ಚೆನ್ನಾಗಿ ಹೆಲ್ಪ್ ಮಾಡ್ರಿ
ಕಾರ್ತಿಕ್ ಕೊಡು, ಕಾರ್ತಿಕ್.
ಹೋದ್ರಾ?
ಕಾಲ್ ಮಾಡ್ರಾ?
ಎಲ್ಲರೂ ಹೋದ್ರಾ? ಇನ್ನೂ ಹದಿನೈದು ನಿಮಿಷ ಐತಿ.
ಮಾಡಕತ್ತಿ.
ಪ್ರವೀಣ್ ಸರ್.
ಇನ್ನು ಹದಿನೈದು. ಪ್ರವೀಣ್ ಅಲ್ಲ, ಹರೀಶ್.
ಇದೇನಿದು ಮುಂಬತ್
ಪ್ರವೀಣ್ Sir just.
ಮುಂಬತ್ತಿ sir.
Praveen sir ಹೋದ್ರು.
ಇದು
ಹರೀಶ್ ಸರ್.
ಸರ್.
ಏ, ಮತ್ತೆ ಆಮೇಲೆ ಆಫ್ ಮಾಡ್ಬೇಕಾಗುತ್ತೆ.
ಹೋಗ್ರ ಹಿಂದೆ.
ಅದೇ ಆರ್ತತಿ.
ನಮ್ಗೆಲ್ಲ ಹಿಂಗ್ ಹಿಂಗ್ ಇಡ್ತಿದ್ರು ಸ್ನೇಹ. ನಮಗೆ ಎಷ್ಟು ಇಯರ್ಸ್ ಇರುತ್ತಲ್ಲ ಅಷ್ಟು ಕ್ಯಾಂಡಲ್ಸ್ ಇಡ್ತಿದ್ರು.
ವರ್ಷ ಅಷ್ಟು ಇಡ್ತಿದ್ರು. ಆಮೇಲೆ ಆ ನಂಬರಿನ ಕ್ಯಾಂಡಲ್ ಬಂತು.
ನನಗೆ ಹನ್ನೊಂದು ವರ್ಷ ಇವಾಗ.
ಆಮೇಲೆ ಉಫ್ ಅಂತ ಊದ್ತಿದ್ವಿ ನಾವು.
ನನಗೆ ಹನ್ನೊಂದು ವರ್ಷ ಇವಾಗ.
ಬುಕ್ ಮಾ.
ಇನ್ನೊಂದಿಲ್ಲ ಸರ್, ಅದು ನೂರ ಹನ್ನೊಂದಕ್ಕಿತ್ತು.
ಏ, ಇಲ್ಲ, ಐತಲ್ಲಿ.
ಆಮೇಲೆ ಇದು ಬಂತು, ಡೇಟ್ ಕ್ಯಾಂಡಲ್, ಸಿಕ್ಸ್ ಸೆವೆನ್
ನಮಗೆಲ್ಲ ಇಂಥ ಕ್ಯಾಂಡಲ್ಸ್ ಹಿಂಗ್ ಹಿಂಗ್ ಇಡ್ತಿದ್ರು, colour colour.
ಹಂಗೆ happy birthday.
Happy birthday to you.
ಹ್ಞೂ, ನಾನು.
Happy birthday,
Day to you.
happy.